ಒಬ್ಬ ವ್ಯಕ್ತಿ ಒಂದು ವಸ್ತುನ ಐದು ಸಾವಿರ ಆರುನೂರಕ್ಕೆ ಮಾರಿನಂದ್ರೆ ಅವಾಗ ನಷ್ಟ ಆಕತಿ. ಅದ ವಸ್ತುನ ಆರು ಸಾವಿರ ಒಂದುನೂರು ರೂಪಾಯಿಗೆ ಮಾರಿದ್ರೆ ಅವಾಗ ಒಂದು ಸ್ವಲ್ಪ ಲಾಭ ಆಕತಿ. ಒಂದು ಲಾಭ ಏನೈತಿ ಇಲ್ಲಿ? ಟೂ ಬೈ ಫೈವ್ ಆಫ್ ನಷ್ಟ ಅಂತಂದು ಕೊಟ್ಟಾನ ಇಲ್ಲಿ, ಈಕ್ವಲ್ ಐತಿ. ಅಂದ್ರೆ ಪ್ರಾಫಿಟ್ ಡಿವೈಡ್ ನಷ್ಟ ಏನಾಗೈತಿ ಇಲ್ಲಿ? ಟೂ ಬೈ ಫೈವ್ ಆಕತಿ. ಇಲ್ಲಿ ನೋಡ್ರಿ, ಅಂದ್ರೆ ಕಾಸ್ಟ್ ಪ್ರೈಸ್ ಏನಾಗುತ್ತೆ ಅಂತ ಕೇಳಿ ಇಲ್ಲಿ. ಕಾಸ್ಟ್ ಪ್ರೈಸ್ ಇಲ್ಲಿ ನೋಡ್ರಿ, ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ ಇಲ್ಲಿ? ಐದು ಸಾವಿರದ ಆರುನೂರು ಮಾಡಿದ್ರೆ ಅವಾಗ ಎಷ್ಟು ಲಾಸ್ ಆಗೈತಿ ಇಲ್ಲಿ? ಐದು ಎಕ್ಸ್ ಲಾಸ್ ಆಕತಿ. ಅದ ವಸ್ತುನ ಆರು ಸಾವಿರ ಒಂದುನೂರಕ್ಕೆ ಮಾರಿದ್ರೆ ಏನಾಕತಿ ಇಲ್ಲಿ? ಪ್ರಾಫಿಟ್ ಎಷ್ಟಾಗತಿ? ಟೂ ಎಕ್ಸ್ ಆಗತಿ. ಇವು ಎರಡು ಅಮೌಂಟ್ ಇರೋದು ಡಿಫ್ರೆನ್ಸ್ ಏನಾಕತಿ ಇಲ್ಲಿ? ಐನೂರ ಅರವತ್ತು ಆಕತಿ. ಇದು two x plus five x value ಆಕತಿ. ಅಂದ್ರೆ seven x is equal to ಐನೂರ ಅರವತ್ತು, ಎಕ್ಸ್ is equal to ಎಂಬತ್ತು ಬಂತು. ನಮ್ಮ ಕಾಸ್ಟ್ ಪ್ರೈಸ್ ವ್ಯಾಲ್ಯೂ ಕೇಳೋಣ. Cost price is equal to ಆರು ಸಾವಿರ ಒಂದುನೂರ ಅರವತ್ತು ಮೈನಸ್ ಟು ಎಕ್ಸ್ ಮಾಡ್ಬೇಕು ಅಂದ್ರೆ ಕಾಸ್ಟ್ ಪ್ರೈಸ್ ಬರ್ತೈತಿ. ಆರು ಸಾವಿರ ಒಂದುನೂರ ಅರವತ್ತು ನೂರ ಅರವತ್ತು ಮಾಡಿದ್ರೆ ಎಷ್ಟು ಬರ್ತೈತಿ ಕಾಸ್ಟ್ ಪ್ರೈಸ್? ಆರು ಸಾವಿರ ಬರ್ತೈತಿ. ಇಲ್ಲಾಂದ್ರೆ ಈ ವ್ಯಾಲ್ಯೂ ಒಳಗೆ ಐದು ಸಾವಿರದ ಆರುನೂರು ಪ್ಲಸ್ ಫೈವ್ ಎಕ್ಸ್ ಮಾಡಿದ್ವಿ ಅಂದ್ರೆ ಆರು ಸಾವಿರ ರೂಪಾಯಿ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ನಿರ್ದಿಷ್ಟ ಹಣದ ಮೇಲೆ ಮೂರು ವರ್ಷಗಳ ಕಾಲ ಹತ್ತು ಪರ್ಸೆಂಟ್ compound interest ಮೇಲೆ ಹದಿಮೂರು ನೂರ ಇಪ್ಪತ್ನಾಲ್ಕು ಆಗೈತಿ. ಅದೇ ಹಣದ ಮೇಲೆ ಅದೇ ಬಡ್ಡಿ ದರದೊಳಗೆ ಅದೇ ಅವಧಿಗೆ ಸರಳ ಬಡ್ಡಿ ಎಷ್ಟು ಆಗುತ್ತೆ ಅಂತ ಕೇಳಿ ನಿಮಗೆ. ನೋಡಿರಿ, ಟೆನ್ ಪರ್ಸೆಂಟ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಒನ್ ಬೈ ಟೆನ್ ಆಗತ್ತೆ. ಇಲ್ಲಿ ಪ್ರಿನ್ಸಿಪಲ್ ಟು ಅಮೌಂಟ್ ರೇಷಿಯೋ ಏನಾಗತ್ತೆ? ಹತ್ತರಿಂದ ಹನ್ನೊಂದು ಆಗತ್ತೆ. ಮೂರು ವರ್ಷ ಕೊಟ್ಟಾನ ಅಂದ್ರೆ ಇದ್ರ ಹೋಲ್ ಕ್ಯೂಬು ಇದ್ರ ಹೋಲ್ ಕ್ಯೂಬ್ ಆಕತಿ. ಅಂದ್ರೆ ಸಾವಿರ ರೇಷಿಯೋ ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಆಕತಿ. ಇಲ್ಲಿ compound interest ಎಷ್ಟು ಕೊಟ್ಟ ನೀವು ಎರಡು ಡಿಫ್ರೆನ್ಸ್ ಮುನ್ನೂರ ಮೂವತ್ತೊಂದು ಆಕತಿ. ಈ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? ಒಂದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಕೊಟ್ಟಾನ. ಅಂದ್ರೆ ನಾಲ್ಕಲೆ ಇದಾಗುತ್ತೆ. ನಮಗೇನು ಇಲ್ಲಿ ಪ್ರಿನ್ಸಿಪಲ್ ಎಷ್ಟಾಗುತ್ತೆ? ಪ್ರಿನ್ಸಿಪಲ್ ನಾಲ್ಕು ಸಾವಿರ ಆಗುತ್ತೆ. ಸಿಂಪಲ್ ಇಂಟ್ರೆಸ್ಟ್ ಏನಾಗುತ್ತೆ ಅಂತ ಕೇಳೋಣ. Simple interest is equal to ನಾಲ್ಕು ಸಾವಿರ ಇಂಟು ಹತ್ತು ಇಂಟು ಮೂರು ಡಿವೈಡೆಡ್ ಬೈ ನೂರು ಮಾಡಿದ್ರೆ ಒಂದು ಸಾವಿರದ ಎರಡುನೂರು ರೂಪಾಯಿ ಸಿಂಪಲ್ ಇಂಟ್ರೆಸ್ಟ್ ಬರ್ತೈತೆ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗತ್ತೆ. ಮೂವತ್ತು ಪರ್ಸೆಂಟ್ ದ್ರಾವಣ ಹದಿನೈದು ಲೀಟರ್ಗಳಲ್ಲಿ ಎಷ್ಟು ಲೀಟರ್ ಶುದ್ಧ ಆಮ್ಲ ಐತೆ ಅಂತ ಕೇಳ್ಯಾರ. ಆಮ್ಲ ಎಷ್ಟು ಬರುತ್ತೆ ಇಲ್ಲಿ? ಮೂವತ್ತು ಪರ್ಸೆಂಟ್ ಅಂದ್ರೆ ಮೂವತ್ತು ಪರ್ಸೆಂಟ್ ಡಿವೈಡೆಡ್ ಬೈ ನೂರು ಇಂಟು ಹದಿನೈದು ಮಾಡಿದ್ರೆ ಜೀರೋ ಜೀರೋ ನಲವತ್ತೈದು ಡಿವೈಡೆಡ್ ಬೈ ಹತ್ತು ಮಾಡಿದ್ರೆ ನಾಲ್ಕು ಪಾಯಿಂಟ್ ಐದು ಲೀಟ್ರ್ ಶುದ್ಧ ಆಮ್ಲ ಇರ್ತೈತೆ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ. ಆರು ಜನರು ಒಂದು ಕೆಲಸನ ಹದಿನಾಲ್ಕು ದಿನದಲ್ಲಿ ಪೂರ್ಣಗೊಳಿಸ್ತಾರೆ ಅಂತ ಕೊಟ್ರೆ ಅಂದ್ರೆ ಆರು ಇಂಟು ಹದಿನಾಲ್ಕು ಆತು. ಮತ್ತು ಅವ್ರ ಕೆಲಸನ ಪ್ರಾರಂಭ ಮಾಡಿ ಐದು ದಿನಗಳ ನಂತರ ಮೂರು ಕೆಲಸ ಬಿಟ್ಟು ಹೋಗ್ತಾರ ಅಂತ ಕೊಟ್ರೆ ಅಂದ್ರೆ ಇದ ವರ್ಕ್ ಈಕ್ವಲ್ ಆಗುತ್ತೆ. ಅಂದ್ರೆ ಐದು ದಿನ ಎಷ್ಟು ದಿನ ಕೆಲಸ ಮಾಡ್ತಾರೆ ಇಲ್ಲಿ? ಆರು ದಿನ ಕೆಲಸ ಮಾಡ್ತಾರೆ. ಅದ್ರ ಮತ್ತೆ ಮೂರು ದಿನ ಮೂರು ಜನ ಬಿಟ್ಟು ಹೋಗ್ತಾರೆ. ಉಳಿದವ್ರು ಎಷ್ಟು ಜನ ಇಲ್ಲಿ? ಮೂರು ಜನ. ಉಳಿದವ್ರು ಜನರು ಆ ಕೆಲಸನ ಎಷ್ಟು ದಿನದಾಗ ಮಾಡ್ತಾರೆ ಅಂತ ಕೊಟ್ರೆ ಅವ್ರ ದಿವಸ ಎಕ್ಸ್ ಅಂತ ತೊಗೊಂತೀನಿ ಇಲ್ಲಿ. ಇದು ಎಂಬತ್ನಾಲ್ಕು is equal to ಮೂವತ್ತು ಪ್ಲಸ್ ಮೂರು ಎಕ್ಸ್ ಆಗುತ್ತೆ. ಮೂರು ಎಕ್ಸ್ is equal to ಎಷ್ಟು ಆಯ್ತು ಇಲ್ಲಿ? ಐವತ್ನಾಲ್ಕು ಆಕತಿ. ಎಕ್ಸ್ is equal to ಐವತ್ನಾಲ್ಕು ಡಿವೈಡೆಡ್ ಬೈ ಮೂರು ಮಾಡಿದ್ರೆ ಎಷ್ಟು ಬರುತ್ತೆ? ಹದಿನೆಂಟು ದಿವಸ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ.
ಎ ಒಬ್ಬನ ಒಂದು ಕೆಲಸನ ಹದಿನಾರು ದಿನ ಪೂರ್ಣಗೊಳಿಸ್ತಾನ, ಎ ಹದಿನಾರು ದಿನ. ಮತ್ತು ಬಿ ಅದೇ ಕೆಲಸನ ಹದಿನೈದು ದಿನದಾಗ ಪೂರ್ಣ ಮಾಡ್ತಾನೆ, ಬಿ ಎಷ್ಟು ದಿನ? ಹದಿನೈದು ದಿನ. ಮತ್ತು ಎ ನಾಲ್ಕು ದಿನ ಕಾಲ ಕೆಲಸ ಮಾಡಿದ ನಂತರ ಉಳಿದ ಕೆಲಸವನ್ನು ಮುಗ್ಸಕ್ಕೆ ಬಿ ಕೂಡ ಎ ಜೊತೆ ಸೇರ್ಕೊತಾನೆ. ಹಂಗಾರ ಉಳಿದ ಕೆಲಸನ ಮಾಡೋಕೆ ಎಷ್ಟು ಟೈಮ್ ಬೇಕಂತ ಕೇಳ್ಯಾರ ಇಲ್ಲಿ. ಎಲ್ ಸಿ ಎಮ್ ಎರಡುನೂರ ನಲ್ವತ್ತು ಆಕತಿ, ಹದಿನಾರು ಹದಿನೈದು ಹದಿನೈದು ಹದಿನಾರು ಆಕತಿ. ಎದ ನಾಲ್ಕು ದಿನದ ಕೆಲಸ ಏನಾಕತಿ ಇಲ್ಲಿ? ಹದಿನೈದು ಇಂಟು ನಾಲ್ಕು ಮಾಡಿದ್ರೆ ಅರವತ್ತು ಆಕತಿ. ಉಳಿದ ಕೆಲಸ ಏನಾಕತಿ ಇಲ್ಲಿ? ಎರಡುನೂರ ನಲ್ವತ್ತು ಮೈನಸ್ ಅರವತ್ತು ಮಾಡಿದ್ರೆ ನೂರ ಎಂಬತ್ತು ಕೆಲಸ ಉಳಿತೈತಿ. ಈ ನೂರ ಎಂಬತ್ತು ಕೆಲಸನ ಎ ಮತ್ತು ಬಿ ಇಬ್ಬರು ಶೇರ್ ಎಷ್ಟು ದಿನ ಮಾಡ್ತಾರಂತ ಕೇಳ್ಯಾರ. ನೂರ ಎಂಬತ್ತು ಡಿವೈಡ್ ಬೈ ಹದಿನೈದು ಪ್ಲಸ್ ಹದಿನಾರು ಮಾಡಿದ್ರೆ ಎಷ್ಟು ಆಗುತ್ತೆ? ನೂರ ಎಂಬತ್ತು ಡಿವೈಡ್ ಬೈ ಮೂವತ್ತೊಂದು ಆಕತಿ. ಇದ್ರ ಟೈಮ್ ಎಷ್ಟು ಬರ್ತಿಲ್ಲಿ? ಐದು ಪೂರ್ಣಾಂಕ ಇಪ್ಪತ್ತೈದು ಡಿವೈಡೆಡ್ ಬೈ ಮೂವತ್ತೊಂದು ದಿವಸ ಬರ್ತೈತಿ. ಜಾನ್ ಒಂದು ವೃತ್ತಾಕಾರ ಮೈದಾನವನ್ನು ಒಂದು ಗಂಟೆಗೆ ಒಂದು ವೃತ್ತಪಥ ಚಲಿಸ್ತ ಚಲಿಸ್ತಾನ. ಅಂದ್ರೆ ಜಾನದಿಂದ ಎಷ್ಟೈತಿ ಇಲ್ಲಿ? ಒಂದು ರೌಂಡ್ ಐತಿ. ಮತ್ತು ಸೋನು ಅದೇ ಮೈದಾನವನ್ನು ಒಂದು ಗಂಟೆಗೆ ಏಳು ವೃತ್ತಪಥಗಳನ್ನು ಓಡುತ್ತಾನೆ. ಅಂದ್ರೆ ಸೋನುಂದು ಎಷ್ಟೈತಿ ಇಲ್ಲಿ? ಏಳು ರೌಂಡ್ ಪರ್ ಅವರ್ ಐತಿ. ಮತ್ತು ಅವರು ಒಂಬತ್ತು ಮೂವತ್ತೈದಕ್ಕೆ ಒಂದು ಬಿಂದುವನ್ನು ಒಂದೇ ದಿಕ್ಕಿನ ಪ್ರಾರಂಭಿಸಿದ್ರೆ ಅವ್ರು ಮೊದಲ ಬಾರಿ ಯಾವ ಯಾವ ಟೈಮಿಗೆ ಸೇರ್ತಾರಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಅವ್ರು ಬಿಟ್ಟಿದ್ದೆಷ್ಟು? ಒಂಬತ್ತು ಮೂವತ್ತೈದು ಎ ಎಮ್ ಇರ್ತೈತಿ. ಇವರು ಒಂದೇ ದಿಕ್ಕಿನಾಗ ಹೊಂಟ್ರಂದ್ರೆ ಇವ್ರ ಸ್ಪೀಡ್ ಏನಾಕೈತಿ? ಒಂದು ಏಳು ಮೈನಸ್ ಒಂದು ಮಾಡಿದ್ರೆ ಸಿಕ್ಸ್ ರೌಂಡ್ ಪರ್ ಅವರ್ ಆಕತಿ. ಮತ್ತು ಒಂದೇ ದಿಕ್ಕಿಗೆ ಯಾವ ಯಾವಾಗ ಮೀಟ್ ಆಕಾರ ಅಂತಂದು ಕೇಳ್ಯಾರ. ಟೈಮ್ ಏನಾಕತಿ ಇಲ್ಲಿ? ಒಂದು ರೌಂಡಿಂದ ಒಂದು ರೌಂಡಿಂದ ಏನಾಕತಿ ಇಲ್ಲಿ? One by six into time ಅವರ್ನಾಗ ಮಿನಿಟ್ನಾಗೆ ಹತ್ತು ಇಂಟು ಅರವತ್ತು ಮಲ್ಟಿಪ್ಲೈ ಮಾಡೀನಿ. ಬರೋದು ಎಷ್ಟು ಟೈಮ್ ಬರುತ್ತೆ? ಹತ್ತು ಮಿನಿಟ್ ಬಂತು. ಒಂಬತ್ತು ಮೂವತ್ತೈದಕ್ಕೆ ಬಿಟ್ಟಾರ ಅವರು. ಒಳ್ಳೆ ಹತ್ತು ನಿಮಿಷ ಕೂಡ್ಸಿದ್ರೆ ಎಷ್ಟಾಗತ್ತೆ? ಒಂಬತ್ತು ನಲ್ವತ್ತೈದಕ್ಕೆ ಇಬ್ಬರು ಮೀಟ್ ಆಕತ್ತ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಗತ್ತೆ. ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರ ಒಂದು ಸರ್ ರೈಟ್ ಸರ್ಕ್ಯುಲರ್ ಕೋನಿಂದ ವಾಲ್ಯೂಮ್ ಕೊಟ್ರ ಹದಿನೇಳು ಸಾವಿರದ ಆರುನೂರ ಡಿವೈಡೆಡ್ ಬೈ ಏಳು ಅಂತಂದು. ಹಂಗಾದ್ರೆ ಅದ್ರ ರೇಡಿಯಸ್ ಏನಾಗುತ್ತೆ ಅಂತಂದು ಕೇಳ್ಯಾರ. ವಾಲ್ಯೂಮ್ ಫಾರ್ಮುಲಾ ಏನಾಗತ್ತೆ ಇಲ್ಲಿ? One by three pi R square H ಆಗುತ್ತೆ. ವಾಲ್ಯೂಮ್ ಎಷ್ಟು ಕೊಟ್ಟಾರ? ಹದಿನೇಳು ಸಾವಿರದ ಆರುನೂರು ಡಿವೈಡೆಡ್ ಬೈ ಏಳು ಕೊಟ್ಟಾನ. ಒನ್ ಬೈ ತ್ರೀ ಇಪ್ಪತ್ತೆರಡು ಬೈ ಏಳು into R square into height ಎಷ್ಟು ಕೊಟ್ಟಾನ ಇಲ್ಲಿ? ಹೈಟ್ ಇಪ್ಪತ್ನಾಲ್ಕು ಕೊಟ್ಟಾನ. ಮೂರು ಒಂದೇ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಏಳು ಏಳು ಕ್ಯಾನ್ಸಲ್, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೊಂದು ಆರ್ಲೆ ಹನ್ನೊಂದು ಒಂದೇ ಹನ್ನೊಂದು ಆರ್ಲೆ ಆಯ್ತು, ಎಂಟು ಎರಡಲೆ ಹದಿನಾರು, ಇದು ಹದಿನಾರು ನೂರ್ಲೆ ಆಯ್ತು. R square is equal to ನೂರು ಅಂತ ಆರ್ ಎಷ್ಟು ಬರುತ್ತೆ? ಹತ್ತು ಸೆಂಟಿಮೀಟರ್ ಬರ್ತೈತೆ. ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಗೈತಿ. ಒಂದು ಪರ್ಫ್ಯೂಮ್ ಮಾರ್ಕ್ ಪ್ರೈಸ್ ಏಳ್ನೂರ ಇಪ್ಪತ್ತು ರೂಪಾಯಿ ಐತಿ. ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟರೆ ಅದ್ರದ್ದು ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ ಅಂತ ಕೇಳಿದ್ರೆ, selling price is equal to mark price ಏಳ್ನೂರ ಇಪ್ಪತ್ತೈತಿ, ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್ ಕೊಟ್ಟರೆ ಉಳಿದಿದ್ದ ವ್ಯಾಲ್ಯೂ ಎಷ್ಟು? ಎಂಬತ್ತೈದು ಡಿವೈಡೆಡ್ ಬೈ ನೂರು ಆಕತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆಕತಿ ಇಲ್ಲಿ? ಆರುನೂರ ಹನ್ನೆರಡು ರೂಪಾಯಿ ಆಕತಿ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ.
ಒಬ್ಬ ವ್ಯಾಪಾರಿ ಒಂದು ವಸ್ತುನ ಅದರ ಮಾರ್ಕ್ ಪ್ರೈಸ್ ಮೇಲೆ ಹದಿನೇಳು ಪರ್ಸೆಂಟ್ ಡಿಸ್ಕೌಂಟ್ ನೀಡಿದಂದ್ರೆ ನಾಲ್ಕುನೂರ ತೊಂಬತ್ತೆಂಟು ರೂಪಾಯಿಗೆ ಮಾರ್ತಾನೆ. ಅಂದ್ರೆ ಇಲ್ಲಿ ಹದಿನೇಳು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟರೆ ಉಳಿದಿದ್ದು ಎಷ್ಟು? ನೂರಾಗ ಹದಿನೇಳು ಅಂದ್ರೆ ಎಂಬತ್ಮೂರು ಪರ್ಸೆಂಟೇಜ್ ಉಳಿತೈತಿ. ಎಂಬತ್ಮೂರು ವ್ಯಾಲ್ಯೂ ಎಷ್ಟು ಕೊಟ್ಟನ? ನಾಲ್ಕುನೂರ ತೊಂಬತ್ತೆಂಟು ಕೊಟ್ಟನ. ಅಂದ್ರೆ ನಾಲ್ಕುನೂರ ತೊಂಬತ್ತೆಂಟು ಒಂದೇ ನಾಲ್ಕುನೂರ ತೊಂಬತ್ತೆಂಟು ಆರ್ಲೆ ಆಯ್ತು. ಇದು ಒಂದು ನೂರು ಪರ್ಸೆಂಟ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಆರುನೂರು ರೂಪಾಯಿ ಮಾರ್ಕ್ ಪ್ರೈಸ್ ಆಗ್ತದೆ. ಈ ಮಾರ್ಕ್ ಪ್ರೈಸ್ ಯಾವುದೇ ಡಿಸ್ಕೌಂಟ್ ಕೊಡ್ಲಾರ ಮಾಡಿದನಂದ್ರೆ ಅವಾಗ ಏನಾಗುತ್ತೆ? ಇಪ್ಪತ್ತೈದು ಪರ್ಸೆಂಟ್ ಲಾಭ ಆಕೈತಿ. ಅಂದ್ರೆ mark price is equal to selling price ಆಗುತ್ತೆ. ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆಯ್ತು ಇಲ್ಲಿ? ಆರುನೂರು ಆಯ್ತು. ಇವಾಗ ಎಷ್ಟು ಪ್ರಾಫಿಟ್ ಆಗೈತಿ? ಇಪ್ಪತ್ತೈದು ಪರ್ಸೆಂಟ್ ಪ್ರಾಫಿಟ್ ಆಗೈತಿ. ಅಂದ್ರೆ ಒನ್ ಬೈ ಫೋರ್ ಇದ್ದಿದ್ದು ಒಂದು ಲಾಭ ಆಗಿ ಸೆಲ್ಲಿಂಗ್ ಪ್ರೈಸ್ ರೇಷಿಯೋ ಐದು ಆಗುತ್ತೆ. ಕಾಸ್ಟ್ ಪ್ರೈಸ್ ಏನಾಗೈತಿ ಇಲ್ಲಿ? ರೇಷಿಯೋ ನಾಲ್ಕು ಬರ್ತೈತಿ. ಅಂದ್ರೆ ಇದು ಐದು ನೂರ ಇಪ್ಪತ್ತಲಿ ನಾಲ್ಕುನೂರ ಇಪ್ಪತ್ತು ಎಷ್ಟು ಆಗೈತಿ? ನಾಲ್ಕುನೂರ ಎಂಬತ್ತು ರೂಪಾಯಿ ಕಾಸ್ಟ್ ಪ್ರೈಸ್ ಆಕೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ. ಸುಶಾಂತ್ ಮತ್ತು ನಿಶಾಂತ್ ಅವರ ವಾಸ್ತವಿಕ ವಯಸ್ಸಿನ ಅನುಪಾತ ಒಂಬತ್ತು ರೇಷಿಯೋ ಹದಿಮೂರು ಕೊಟ್ಟನ. ಸುಶಾಂತ್ ರೇಷಿಯೋ ನಿಶಾಂತ್ ಎಷ್ಟೈತಿ ಇಲ್ಲಿ? ಒಂಬತ್ತು ರೇಷಿಯೋ ಹದಿಮೂರು. ಎಂಟು ವರ್ಷಗಳ ನಂತರ ಅನುಪಾತ ಹನ್ನೊಂದು ರೇಷಿಯೋ ಹದಿನೈದು ಕೊಟ್ಟನ. ಪ್ಲಸ್ ಎಂಟು ವರ್ಷದ ನಂತರ ಎಷ್ಟೈತಿ? ಹನ್ನೊಂದು ರೇಷಿಯೋ ಹದಿನೈದು ಆದ್ರೆ ನಿಶಾಂತ್ ಅವರ ಪ್ರಸ್ತುತ ವಯಸ್ಸು ಏನಂತ ಕೇಳ್ಯಾರ. ನಿಶಾಂತ್ ಅವ್ರದ್ದು ಇವೆರಡು ನಂಬರಿನ ಡಿಫ್ರೆನ್ಸ್ ಏನೈತಿ ಇಲ್ಲಿ? ಸೇಮ್ ಐತಿ. ಅಂದ್ರೆ ಎರಡು ಎರಡು. ಈ ಎರಡರ ವ್ಯಾಲ್ಯೂ ಏನು ಕೊಟ್ಟನ? ಎಂಟು ಕೊಟ್ಟನ. ಎರಡು ಒಂದೇ ಎರಡು ನಾಲ್ಕು ಎಂಟು ಆಯ್ತು. ನಮಗೆ ನಿಶಾಂತನ ಪ್ರೆಸೆಂಟ್ ಏಜ್ ಏನಂತ ಕೇಳ್ಯಾರ. ಅಂದ್ರೆ ಹದಿಮೂರು ಇಂಟು ನಾಲ್ಕು ಮಾಡಿದ್ರೆ ನಿಶಾಂತನ ಪ್ರೆಸೆಂಟ್ ಏಜ್ ಎಷ್ಟು? ಐವತ್ತೆರಡು ವರ್ಷ ಆಕೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಕಂಪ್ನಿಯ ಆದಾಯ ಪ್ರತಿ ವರ್ಷ ಮೂವತ್ತು ಪರ್ಸೆಂಟ್ ಜಾಸ್ತಿ ಆಕೈತಿ. ಎರಡು ಸಾವಿರದ ಹದಿನೆಂಟನೇ ವರ್ಷದಲ್ಲಿ ಅದರ ಆದಾಯ ಎಪ್ಪತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ಆಗಿದ್ರೆ ಎರಡು ಸಾವಿರದ ಹದಿನಾರು ಒಳಗೆ ಎಷ್ಟು ಇತ್ತು ಅಂತ ಕೇಳಿದ್ರೆ, ಎರಡು ಸಾವಿರದ ಹದಿನಾರು ಒಳಗೆ ಎಕ್ಸ್ ಇತ್ತು ಅಂತಂತ ಅಂದ್ವಿ ಅಂದ್ರೆ ಎರಡು ಸಾವಿರದ ಹದಿನೇಳಕ್ಕೆ ಮೂವತ್ತು ಪರ್ಸೆಂಟ್ ಜಾಸ್ತಿ ಆದ್ರೆ ಏನಾಕೈತಿ? ನೂರ ಮೂವತ್ತು ಡಿವೈಡ್ ಬೈ ನೂರು ಆಕೈತಿ. ಎರಡು ಸಾವಿರದ ಹದಿನೆಂಟಕ್ಕೆ ವಾಳ್ ಜಾಸ್ತಿ ಆದ್ರೆ ನೂರ ಮೂವತ್ತು ಡಿವೈಡ್ ಬೈ ನೂರು. ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? ಎಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಕೊಟ್ಟಾನ. ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನಾಕೈತಿ? ಈ ಜೀರೋ ಜೀರೋ ಕ್ಯಾನ್ಸಲ್ ಆಕೈತಿ. ಇದು ಒಳ್ಳೆ ಏನಾಗ್ತೈತಿ ಇಲ್ಲಿ? ಎಕ್ಸ್ ವ್ಯಾಲ್ಯೂ ನಲವತ್ತೆರಡು ಲಕ್ಷ ರೂಪಾಯಿ ಬರ್ತೈತಿ. ಅಂದ್ರೆ ಎಷ್ಟು? ಎರಡು ಸಾವಿರದ ಹದಿನಾರು ಒಳಗೆ ಎಷ್ಟು ಇರ್ತೈತಿ? ನಲವತ್ತೆರಡು ಲಕ್ಷ ಇರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಎ ಬಿ ಮತ್ತು ಮೂರು ಡಬ್ಬಿಗಳಲ್ಲಿ ಬಾಲ್ ಅದಾವು. ಅವುಗಳ ಅನುಪಾತ ಐದು ಏಳು ಹನ್ನೊಂದು ಕೊಟ್ಟಾನ. ಅಂದ್ರೆ A ratio B ratio C ಏನೈತಿ ಇಲ್ಲಿ? ಐದು ರೇಷಿಯೋ ಏಳು ರೇಷಿಯೋ ಹನ್ನೊಂದು ಕೊಟ್ಟಾನ. ಒಟ್ಟು ಬಾಲು ತೊಂಬತ್ತೆರಡು. ಅಂದ್ರೆ ಇವು ಸಮ್ ಎಷ್ಟಾಗೈತಿ ಇಲ್ಲಿ? ಸಮ್ ಇಪ್ಪತ್ತ್ಮೂರು ಆಕೈತಿ. ಇಪ್ಪತ್ತ್ಮೂರು ವ್ಯಾಲ್ಯೂ ಏನು ಕೊಟ್ಟಾನ? ತೊಂಬತ್ತೆರಡು. ಅಂದ್ರೆ ಇಪ್ಪತ್ತ್ಮೂರು ನಾಲ್ಕಲೆ ತೊಂಬತ್ತೆರಡು ಆತು. ಅಂದ್ರೆ ಎ ಬಿ ಸಿ ಎಷ್ಟಾಗೈತಿ ಇಲ್ಲಿ? ಐದು ನಾಲ್ಕಲೆ ಇಪ್ಪತ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಆತು. ಮತ್ತು ಡಬ್ಬಿ ಬಿ ಬಿ ಡಬ್ಬಿಯಿಂದ ನಾಲ್ಕು ಬಾಲ್ ತೆಗೆದು ಎ ಡಬ್ಬಿಗೆ ಸೇರಿಸ್ತಾರ. ಅಂದ್ರೆ ಇದರ ಮೈನಸ್ ನಾಲ್ಕು ಮಾಡಿ ಏಕ ಪ್ಲಸ್ ನಾಲ್ಕು ಆಕೈತಿ. ಮತ್ತು ಸಿ ಡಬ್ಬಿಯಿಂದ ಎಂಟು ಬಾ ಬಾಲ್ಸ್ ಎ ಡಬ್ಬಿಗೆ ಸೇರಿಸ್ಲಾಕತಿ. ಅಂದ್ರೆ ಇದ್ರಾಗ ಎಂಟು ಸಿದಂದು ಎಂಟು ಮೈನಸ್ ಮಾಡಿ ಏಕ ಎಂಟು ಕೂಡಿಸ್ತಾರ. ಅಂದ್ರೆ ಎಷ್ಟಾಗೈತಿ ಇದು? ಮೂವತ್ತೆರಡು ರೇಷಿಯೋ ಇಪ್ಪತ್ನಾಲ್ಕು ರೇಷಿಯೋ ಮೂವತ್ತಾರು ಆತು. ಹಂಗಾದ್ರೆ ಎ ಬಿ ಸಿ ಡಬ್ಬಿಗಳಲ್ಲಿ ಹೊಸ ಅನುಪಾತ ಏನಾಕೈತಿ ಇಲ್ಲಿ?
ನಾಲ್ಕು ಎಂಟ್ಲೆ ನಾಲ್ಕು ಆರ್ಲೆ ನಾಲ್ಕು ಒಂಬತ್ತಲೆ ಅಂದ್ರೆ ಎಂಟು ರೇಷಿಯೋ ಆರು ರೇಷಿಯೋ ಒಂಬತ್ತು ಆಕೈತಿ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಕೈತಿ. ಎಂಟು ಸಾವಿರ ಮೇಲೆ ವಾರ್ಷಿಕ ಹತ್ತು ಪರ್ಸೆಂಟ್ ಬಡ್ಡಿ ದರದಲ್ಲಿ ಒನ್ ಪಾಯಿಂಟ್ ಐದು ವರ್ಷಗಳ ಕಾಲ ಅರ್ಧ ವಾರ್ಷಿಕ ಕಂಪೌಂಡ್ ಇಂಟ್ರೆಸ್ಟ್ನಾಗ compound interest ಎಷ್ಟಾಗತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಅರ್ಧ ವರ್ಷ ಅರ್ಧ ವರ್ಷಕ್ಕೆ ಇಂಟ್ರೆಸ್ಟ್ ಇದನ್ನ ಮಾಡಿದ್ರೆ ಅಂದ್ರೆ ರೇಟ್ ಏನಾಕೈತಿ? ಅರ್ಧ ವರ್ಷಕ್ಕೆ ಆರು ಡಿವೈಡ್ ಬೈ ಹನ್ನೆರಡು, ಆರು ಒಂದೇ ಆರು ಎಂಟ್ಲೆ ಐದು ಪರ್ಸೆಂಟ್ ರೇಷ್ ಆಗೈತಿ. ಅಂದ್ರೆ ಇದ್ರದ್ದು ಏನು ಫ್ರಾಕ್ಷನ್ ಒಂದು ಬೈ ಇಪ್ಪತ್ತು ಆಕೈತಿ. ಒಂದು ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಗತ್ತೆ ಇಲ್ಲಿ? ಇಪ್ಪತ್ತರಿಂದ ಇಪ್ಪತ್ತೊಂದು ಆಗುತ್ತೆ. ಇದು ಎಷ್ಟು ಟೈಮ್ ಬರ್ತೈತಿ? ಮೂರು ಸಲ ಬರ್ತೈತಿ. ಅಂದ್ರೆ ಟೋಟಲ್ ಹದಿನೆಂಟು ತಿಂಗಳ ಡಿವೈಡೆಡ್ ಬೈ ಆರು ಮಾಡಿದ್ರೆ ಎಷ್ಟಾಗತ್ತೆ? ಮೂರು ಟೈಮ್ ಆಗುತ್ತೆ. ಅಂದ್ರೆ ಇದು ಹೋಲ್ ಕ್ಯೂಬ್ ಆಗುತ್ತೆ. ಇದು ಎಂಟು ಸಾವಿರ ಆಗುತ್ತೆ. ಇದು ಒಂಬತ್ತು ಸಾವಿರದ ಏಳ್ನೂರ ಅರವತ್ತೊಂದು ಆಗುತ್ತೆ. ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾನ ಇಲ್ಲಿ? ಎಂಟು ಸಾವಿರ ಕೊಟ್ಟಾನ. ಅಂದ್ರೆ ಇಂಟು ಒಂದು ಆಯ್ತು. ನಮಗೆ compound interest ಎಷ್ಟೈತಿ ಇಲ್ಲಿ? compound interest ಇವು ಡಿಫ್ರೆನ್ಸ್ ಎಷ್ಟೈತಿ? ಹನ್ನೆರಡು ಹನ್ನೆರಡು ನೂರ ಅರವತ್ತೊಂದು ಐತಿ. ಅಂದ್ರೆ ಹನ್ನೆರಡು ನೂರ ಅರವತ್ತೊಂದು ಇಂಟು ಒನ್ ಒಂದು ಮಾಡಿದ್ರೆ ಎಷ್ಟು ಬರ್ತೈತಿ? ಹನ್ನೆರಡು ನೂರ ಅರವತ್ತೊಂದು ಬರ್ತೈತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ನಿರ್ದಿಷ್ಟ ಬಡ್ಡಿ ದರದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೇಲಿನ ಅರ್ಧ ವಾರ್ಷಿಕ ಕಂಪೌಂಡ್ ಇಂಟ್ರೆಸ್ಟ್ನಾಗ ಅಂದ್ರೆ ಸೆಮಿ ಆನ್ಯುವಲ್ ಆಗಿ ಇದನ್ನ ಮಾಡಿ ಇಂಟ್ರೆಸ್ಟ್ ಒನ್ ಪಾಯಿಂಟ್ ಐದು ವರ್ಷಕ್ಕೆ ಹದಿನೈದು ಸಾವಿರದ ಆರುನೂರ ಎಂಟು ರೂಪಾಯಿ ಇಂಟ್ರೆಸ್ಟ್ ಆದ್ರೆ ಅದ ಪ್ರಿನ್ಸಿಪಲ್ ಮೇಲಿನ ಸಿಂಪಲ್ ಇಂಟ್ರೆಸ್ಟ್ ಮೂರು ವರ್ಷಕ್ಕೆ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ಅಮೌಂಟ್ ಏನು ಏನಾಗುತ್ತೆ ಇಲ್ಲಿ? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪ್ಲಸ್ ಇಂಟ್ರೆಸ್ಟ್ ಕೂಡಿಸಿದ್ರೆ ಅಮೌಂಟು ಒಂದು ಲಕ್ಷದ ನಲ್ವತ್ತು ಸಾವಿರದ ಆರುನೂರ ಎಂಟು ಆಗುತ್ತೆ. ಫಾರ್ಮುಲಾ ಏನಾಗೈತಿ ಇಲ್ಲಿ? Amount is equal to principal into one plus R divide by hundred ಎಷ್ಟು ಟಿ ಆಗುತ್ತೆ. ಇಲ್ಲಿ ಟಿ ಏನೈತಿ? ಒನ್ ಪಾಯಿಂಟ್ ಫೈವ್ ವರ್ಷಕ್ಕೆ ಅಂದ್ರೆ ಅರ್ಧ ವರ್ಷಕ್ಕೆ ಮಾಡಿದ್ರೆ ಏನಾಗುತ್ತೆ? ಮೂರು ಸಲ ಆಗುತ್ತೆ. ಇಲ್ಲಿ ಅಮೌಂಟ್ ಎಷ್ಟೈತಿ? ಒಂದು ಲಕ್ಷದ ನಲ್ವತ್ತು ಸಾವಿರದ ಆರುನೂರ ಎಂಟು is equal to ಒಂದು ಲಕ್ಷದ ಇಪ್ಪತ್ತೈದು ಸಾವಿರ one plus R divided by hundred ಇದು ಹೋಲ್ ಕ್ಯೂಬ್ ಆಗುತ್ತೆ. ಒಂದು ಲಕ್ಷದ ನಲ್ವತ್ತು ಸಾವಿರದ ಆರುನೂರ ಎಂಟು ಡಿವೈಡೆಡ್ ಬೈ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಏನಾಗ್ತಿದೆ? ನೂರು ಪ್ಲಸ್ ಆರು ಡಿವೈಡೆಡ್ ಬೈ ನೂರು ಹೋಲ್ ಕ್ಯೂಬ್ ಆಯ್ತು. ಇದು ಇದು ಐವತ್ತೆರಡು ಹೋಲ್ ಕ್ಯೂಬು, ಇದು ಐವತ್ತರ ಹೋಲ್ ಕ್ಯೂಬ್ ಆಕೈತಿ. ಅಂದ್ರೆ ಐವತ್ತೆರಡು ಡಿವೈಡೆಡ್ ಬೈ ಐವತ್ತು whole cube is equal to ನೂರು ಪ್ಲಸ್ ಆರು ಡಿವೈಡೆಡ್ ಬೈ ನೂರು ಹೋಲ್ ಕ್ಯೂಬ್ ಆಗುತ್ತೆ. ಇದು whole cube whole cube cancel ಮಾಡಿದ್ವಿ ಅಂದ್ರೆ ಏನಾಗತ್ತೆ? ಇದು ಒಳ್ಳೆ ವ್ಯಾಲ್ಯೂ ಐವತ್ತೆರಡು ಡಿವೈಡೆಡ್ ಬೈ ಐವತ್ತು is equal to ನೂರು ಪ್ಲಸ್ ಆರು ಡಿವೈಡೆಡ್ ಬೈ ನೂರು ಆಕತ್ತೆ. ಐವತ್ತೊಂದೇ ಐವತ್ತೆರಡಲೆ ಇದೇನಾಗುತ್ತೆ? ನೂರ ನಾಲ್ಕು is equal to hundred plus R ಆತು. ಆರ್ ವ್ಯಾಲ್ಯೂ ಏನು ಬರುತ್ತೆ? ನಾಲ್ಕು ಪರ್ಸೆಂಟ್ ಬಂತು. ಇದು ಅರ್ಧ ವರ್ಷದ್ದಾತು. ಫುಲ್ ವರ್ಷಕ್ಕೆ ಏನಾಗುತ್ತೆ ರೇಟ್ ಇಲ್ಲಿ? ಎಂಟು ಪರ್ಸೆಂಟೇಜ್ ಆಕತಿ. ಸಿಂಪಲ್ ಇಂಟ್ರೆಸ್ಟ್ ಏನಾಗುತ್ತೆ ಇಲ್ಲಿ? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇಂಟು ಎಂಟು ಇಂಟು ಮೂರು ಡಿವೈಡೆಡ್ ಬೈ ನೂರು ಮಾಡಿದ್ರೆ ಇಂಟ್ರೆಸ್ಟು ಮೂವತ್ತು ಸಾವಿರ ಆಕತಿ. ಅಂದ್ರೆ ಆಪ್ಷನ್ ಇಲ್ಲಿ ಎ ಕರೆಕ್ಟ್ ಆಕತಿ.
ಕಾಂಕ್ರೀಟ್ನಲ್ಲಿ ಒಂಬತ್ತು ಭಾಗಗಳ ಗ್ರಾವೆಲ್ ಐತಿ. ಗ್ರಾವೆಲ್ ಎಷ್ಟೈತಿ? ಒಂಬತ್ತು ಐತಿ. ಎರಡು ಭಾಗಗಳ ಮರಳು ಐತಿ, ಅಂದ್ರೆ ಸ್ಯಾಂಡ್ ಎಷ್ಟೈತಿ? ಎರಡು ಐತಿ. ಮತ್ತು ಆರು ಭಾಗಗಳ ಸುಣ್ಣ ಐತಿ, ಅಂದ್ರೆ ಲೈಮ್ ಆರು ಭಾಗ ಐತಿ. ಒಟ್ಟು ನೂರ ಮೂವತ್ತಾರು ಕಿಲೋಗ್ರಾಮ್ ಐತಿ. ಇವಕ್ಕೂರ್ ಸಮ್ ಎಷ್ಟೈತಿ ಇಲ್ಲಿ? ಹದಿನೇಳು. ಇದ್ರದ್ದು ವ್ಯಾಲ್ಯೂ ಎಷ್ಟು ಕೊಟ್ಟಾನ? ನೂರ ಮೂವತ್ತಾರು ಕೊಟ್ಟಾನ. ಅಂದ್ರೆ ಒಂದ್ರ ವ್ಯಾಲ್ಯೂ ಎಷ್ಟಾಗುತ್ತೆ? ಎಂಟ್ಲಿ ಆಗುತ್ತೆ. ಹಂಗಾರ ಇಲ್ಲಿ ಮರಳು ಮತ್ತು ಗರಿಕೆ ನಡುವಿನ ವ್ಯತ್ಯಾಸ ಏನಂತ ಕೇಳೋಣ. ಒಂಬತ್ತು ಮತ್ತು ಎರಡರ ನಡುವಿನ ವ್ಯತ್ಯಾಸ ಎಷ್ಟೈತಿ? ಏಳು ಐತಿ. ಅಂದ್ರೆ ಏಳು ಇಂಟು ಎಂಟು ಮಾಡಿದ್ರೆ ಎಷ್ಟು ಬರ್ತೈತಿ? ಐವತ್ತಾರು ಬರ್ತೈತಿ. ಅಂದ್ರೆ ಆಪ್ಷನ್ ಇಲ್ಲಿ ಡಿ ಕರೆಕ್ಟ್ ಆಗೈತಿ. ಮೂರು ವರ್ಷದಿಂದ ರಾಮ್ ಮತ್ತು ಶ್ಯಾಮ್ರವರು ಸರಾಸರಿ ವಯಸ್ಸು ಎಷ್ಟು ಕೊಟ್ಟಾನ? ಇಪ್ಪತ್ತು ವರ್ಷ ಕೊಟ್ಟಾನ. ಅಂದ್ರೆ ರಾಮ್ ಮತ್ತು ಶ್ಯಾಮ್ ಮುಂದೆ ಎಷ್ಟೈತಿ ಇಲ್ಲಿ? ಇಪ್ಪತ್ತು ಇಂಟು ಎರಡು ಮಾಡಿದ್ರೆ ನಲ್ವತ್ತು. ಇದು ಏನಾತು? ಮೂರು ವರ್ಷದ ಹಿಂದಿಲ್ದಾತು. ಪ್ರೆಸೆಂಟ್ ಏಜ್ ಏನಾಕೈತಿ ಇವ್ರಿಬ್ಬರದು? ಇಬ್ಬರಿಗೂ ಮೂರು ಮೂರು ವರ್ಷ ಕೂಡಿಸಿದ್ರೆ ಪ್ರೆಸೆಂಟ್ ಏಜ್ ಬರ್ತೈತಿ, ಅಂದ್ರೆ ಪ್ಲಸ್ ಆರು ಆಗುತ್ತೆ. ಪ್ರೆಸೆಂಟ್ ಏಜ್ ಏನಾಗುತ್ತೆ ಇಲ್ಲಿ? ನಲ್ವತ್ತಾರು ವರ್ಷ ಬಂತು. ಆಮೇಲೆ ನೋಡ್ರಿ, ಶೈದ್ ಶೈಯದ್ ಅವ್ರನ್ನ ಸೇರಿಸಿದಾಗ ಮೂರು ಜನರ ಸರಾಸರಿ ವಯಸ್ಸು ಏನಾಯ್ತು? ಇಪ್ಪತ್ತೈದು ವರ್ಷ ಆಗತ್ತೆ ಅಂತ ಅಂದ್ಕೊಟ್ರೆ. ಅಂದ್ರೆ ಮೂರು ಇಂಟು ಇಪ್ಪತ್ತೈದು ಮಾಡಿದ್ರೆ ಎಷ್ಟಾಯ್ತು ಇಲ್ಲಿ? ಎಪ್ಪತ್ತೈದು ವರ್ಷ ಆತ. ಹಂಗಾದ್ರೆ ಶೈಯದ್ ಅವರ ಪ್ರಸ್ತುತ ವಯಸ್ಸು ಎಷ್ಟು ಅಂತಂದು ಕೇಳ್ಯಾರ. ಅಂದ್ರೆ ನೋಡ್ರಿ, ಇಲ್ಲಿ ಎಪ್ಪತ್ತೈದು ವರ್ಷ ಮೂರು ಜನದೈತಿ, ಇಲ್ಲಿ ನಲ್ವತ್ತಾರು ವರ್ಷ ಇಬ್ಬರದೈತಿ ಪ್ರೆಸೆಂಟ್ ವಯಸ್ಸು. ಈ ಡಿಫ್ರೆನ್ಸ್ ಎಷ್ಟಾಗೈತಿ ಇಲ್ಲಿ? ಇಪ್ಪತ್ತೊಂಬತ್ತು ವರ್ಷ ಡಿಫ್ರೆನ್ಸ್ ಬರ್ತೈತಿ. ಅದ ಯಾವ ವಯಸ್ಸು ಆಗೈತಿ? ಸೈಯದ್ರವರ ಪ್ರೆಸೆಂಟ್ ವಯಸ್ಸು ಆಕತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕತಿ. ಒಂದು ಟ್ರಕ್ ನೂರ ನಲವತ್ತು ಕಿಲೋಮೀಟರ್ ದೂರವನ್ನು ಮೂವತ್ತೈದು ಕಿಲೋಮೀಟರ್ ಪರ್ ಅವರ್ನಾಗ ಹೋಗತಿ. ನಂತರ ಇಪ್ಪತ್ತು ಕಿಲೋಮೀಟರ್ನ ಮೂವತ್ತು ನಿಮಿಷದಾಗ ಹೋಗತಿ. ಮತ್ತು ಕೊನೆ ಮೂವತ್ತು ಕಿಲೋಮೀಟರ್ನ ಅರವತ್ತು ಕಿಲೋಮೀಟರ್ ಪರ್ ಅವರ್ ವೇಗದಾಗ ಹೋದ್ರೆ ಅದ್ರದ್ದು ಎವರೇಜ್ ಸ್ಪೀಡ್ ಏನಾಗುತ್ತೆ ಅಂತ ಕೇಳಿದ್ರೆ, ಎವರೇಜ್ ಸ್ಪೀಡ್ ಫಾರ್ಮುಲಾ ಏನಾಗತ್ತೆ ಇಲ್ಲಿ? Total distance divide divided by total time ಅಂತಂದು ಬರ್ತೈತಿ. ಇಲ್ಲಿ ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗೈತಿ? ಒಂದನೇಕ್ ನೂರ ನಲ್ವತ್ತು ಕಿಲೋಮೀಟ್ರ್, ಆಮೇಲೆ ಇಪ್ಪತ್ತು ಕಿಲೋಮೀಟ್ರ್, ಆಮೇಲೆ ಮೂವತ್ತು ಕಿಲೋಮೀಟ್ರ್. ಅಂದ್ರೆ ಎಷ್ಟೈತಿ ಇಲ್ಲಿ? ನೂರ ನಲ್ವತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತು. ಅಂದ್ರೆ ಟೈಮ್ ಎಷ್ಟೈತಿ ಇಲ್ಲಿ? ಒಂದನೇಕ ಒಂದನೇಕ್ಕೆ ಎಷ್ಟೈತಿ ಟೈಮು? ನೂರ ನಲ್ವತ್ತು ಕಿಲೋಮೀಟ್ರ್ ಹೋಗಕ್ಕೆ ಒಂದನೇಕ್ಕೆ ಎಷ್ಟು ಬರ್ತೈತಿ? ನಾಲ್ಕು ಅವರ್ ಬರ್ತೈತಿ. ಎರಡನೇ ಟೈಮ್ ಎಷ್ಟೈತಿ? ಅರ್ಧ ತಾಸು ಕೊಟ್ಟ, ಒಂದು ಪಾಯಿಂಟ್ ಫೈವ್ ಅವರ್ ಆಯ್ತು. ಆಮೇಲೆ ಮೂರನೇಕ ಮೂವತ್ತು ಕಿಲೋಮೀಟ್ರ್ ಹೋಗಕ್ಕೆ ಎಷ್ಟು ಟೈಮ್ ತೊಗೊಂಡಾನ ಇಲ್ಲಿ? ಅರವತ್ತು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ನಾಗ ಹೋಗೋಣ, ಅಂದ್ರೆ ಒನ್ ಬೈ ಟೂ ಬರ್ತೈತೆ ಅವರ್. ಅಂದ್ರೆ ಇದು ಪಾಯಿಂಟ್ ಫೈವ್ ಅವರ್ ಆಯ್ತು. ಟೋಟಲ್ ಎಷ್ಟಾಯ್ತು ಇದು? ನಾಲ್ಕು, ಇದು ಪಾಯಿಂಟ್ ಫೈವ್, ಇದು ಪಾಯಿಂಟ್ ಐದು ಅವರ್ ಆಯ್ತು ಇಲ್ಲಿ. ಇದರ ಸಮ್ ಎಷ್ಟಾಗೈತಿ ಇಲ್ಲಿ? ನೂರ ತೊಂಬತ್ತು ಡಿವೈಡ್ ಬೈ ಐದು ಮಾಡಿದ್ರೆ ಮೂವತ್ತೆಂಟು kilometre per hour average speed ಆಕೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ಮೂರು ಸಂಖ್ಯೆ ಎ ಬಿ ಸಿ ಸರಾಸರಿ ಅರವತ್ತ್ಮೂರು ಕೊಟ್ಟಾನ. ಅಂದ್ರೆ ಎಷ್ಟಾಗೈತಿ ಇದು ನಂಬರ್? ಮೂರು ಇಂಟು ಅರವತ್ತ್ಮೂರು ಮಾಡಿದ್ವಿ ಅಂದ್ರೆ ಎಷ್ಟಾಯ್ತು ಇಲ್ಲಿ? ನೂರ ಎಂಬತ್ತೊಂಬತ್ತು ಆಯ್ತು. ಮೊದಲ ಸಂಖ್ಯೆ ಎ ಬಿ ಮತ್ತು ಸಿ ಮೊತ್ತದ ತ್ರೀ ಬೈ ಫೋರ್ಗೆ ಸಮ ಐತಿ. ಅಂದ್ರೆ A is equal to three by four of sum B ಮತ್ತು ಸಿ ಇದೆ ಅಂತ ಕೊಟ್ರೆ, ಅಂದ್ರೆ A divided by B plus C ಏನೈತಿ ಇಲ್ಲಿ? ಮೂರು ಬೈ ನಾಲ್ಕು ಆತು. ಅಂದ್ರೆ ಮೂರು ವ್ಯಾಲ್ಯೂ ಸಮ್ ಎಷ್ಟಾಯ್ತು ಇಲ್ಲಿ? ಏಳು ಆಗತ್ತೆ. ಈ ಏಳರ ವ್ಯಾಲ್ಯೂ ಏನು ಕೊಟ್ಟಾನ? ಟೋಟಲ್ ನೂರ ಎಂಬತ್ತೊಂಬತ್ತು ಕೊಟ್ಟಾನ. ಏಳು ಎರಡೇ ಹದಿನಾಲ್ಕು, ಏಳು ಏಳು ನಲವತ್ತೊಂಬತ್ತು ಆತು. ಹಂಗಾರೆ ಮೊದಲನೇ ಸಂಖ್ಯೆ ಎ ಎ ವ್ಯಾಲ್ಯೂ ಏನಂತ ಕೇಳೋಣ. ಎ ಫ್ರಾಕ್ಷನ್ ಎಷ್ಟೈತಿ? ಮೂರು ಐತಿ. ಅಂದ್ರೆ ಮೂರು ಇಂಟು ಇಪ್ಪತ್ತೇಳು ಮಾಡಿದ್ರೆ ಎಷ್ಟಾಗೈತಿ ಇಲ್ಲಿ? ಎಂಬತ್ತೊಂದು ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ.
ಎರಡು ಸಂಖ್ಯೆಗಳ ಅನುಪಾತ ಏಳು ರೇಷಿಯೋ ಹನ್ನೊಂದು ಐತಿ. ಅವುಗಳ ಎಲ್ ಸಿ ಎಮ್ ಮುನ್ನೂರ ಎಂಬತ್ತೈದರ ಕನಿಷ್ಠ ಸಂಖ್ಯೆ ಏನಂತಂದು ಕೇಳೋಣ. ಏಳು ರೇಷಿಯೋ ಹನ್ನೊಂದು ಅಂದ್ರೆ ಇದು ಏಳು ಎಕ್ಸ್, ಇದು ಹನ್ನೊಂದು ಎಕ್ಸ್, ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ಏನಾಗತ್ತೆ? ಎಪ್ಪತ್ತೇಳು ಎಕ್ಸ್. ಅಂದ್ರೆ ಇದು ಯಾವಾಗಲೂ ಮಲ್ಟಿಪ್ಲಿಕೇಶನ್ ಏನಿರ್ತೈತಿ? ಎಲ್ ಸಿ ಎಮ್ ಆಗಿರ್ತೈತಿ. ಈ ಎಪ್ಪತ್ತೇಳು ಎಕ್ಸ್ ಏನಾಗಿರ್ತೈತಿ? ಮುನ್ನೂರ ಎಂಬತ್ತೈದು ಐತಿ. ಅಂದ್ರೆ ಎಕ್ಸ್ ವ್ಯಾಲ್ಯೂ ಏನಾಗೈತಿ ಇಲ್ಲಿ? ಐದು ಬರ್ತೈತಿ. ಸಣ್ಣ ಸಣ್ಣ ಸಂಖ್ಯೆ ವ್ಯಾಲ್ಯೂ ಏನಂತ ಕೇಳೋಣ. ಅಂದ್ರೆ ಏಳು ಎಕ್ಸ್ ಐತಿ ಅಂದ್ರೆ ಏಳು ಇಂಟು ಐದು ಮಾಡಿದ್ರೆ ಎಷ್ಟು ಬರುತ್ತೆ? ಮೂವತ್ತೈದು ಆಕೈತಿ. ಅಂದ್ರೆ ಆಪ್ಷನ್ ಇಲ್ಲಿ ಬಿ ಕರೆಕ್ಟ್ ಆಕೈತಿ. ಒಂದು ಸಿಲಿಂಡರ್ ಸಾಲಿಡ್ ಸಿಲಿಂಡರ್ದ ಕಂಬದ ವ್ಯಾಲ್ಯೂಮ್ ಕೊಟ್ಟ ನೀವು ಎರಡು ಸಾವಿರದ ಏಳ್ನೂರ ಐವತ್ತು, ಕಂಬದ ಉದ್ದ ಮೂವತ್ತೈದು ಸೆಂಟಿಮೀಟರ್ ಮತ್ತು ಸಿಲಿಂಡರ್ದ ರೇಡಿಯಸ್ ಏನಾಗುತ್ತೆ ಅಂತ ಕೇಳೋಣ. ವಾಲ್ಯೂಮ್ is equal to ಏನಾಯ್ತು? Pi r square h. Volume ಎಷ್ಟು ಕೊಟ್ಟಾನ ಇಲ್ಲಿ? ಎರಡು ಸಾವಿರದ ಏಳ್ನೂರ ಐವತ್ತು ಕೊಟ್ಟಾನ. ಪೈ ವ್ಯಾಲ್ಯೂ ಇಪ್ಪತ್ತೆರಡು ಬೈ ಏಳು. ನಮಗೆ ರೇಡಿಯಸ್ ಆರ್ ಸ್ಕ್ವೇರ್. ಹೈಟ್ ಎಷ್ಟು ಕೊಟ್ಟಾನ ಇಲ್ಲಿ? ಮೂವತ್ತೈದು ಸೆಂಟಿಮೀಟರ್ ಕೊಟ್ಟಾನ. ಏಳು ಒಂದ್ಲೆ ಏಳು ಐದಲೆ ಮೂವತ್ತೈದು, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೊಂದು ಎರಡಲೆ ಹನ್ನೊಂದು, ಐದಲೆ ಎರಡುನೂರ ಐವತ್ತು, ಐದು ಎರಡಲೆ ಹತ್ತು, ಜೀರೋ ಕ್ಯಾನ್ಸಲ್ ಆಗುತ್ತೆ. ಆರ್ ಸ್ಕ್ವೇರ್ ವ್ಯಾಲ್ಯೂ ಏನಾಯ್ತು ಇಲ್ಲಿ? ಇಪ್ಪತ್ತೈದು ಆಯ್ತು. ಆರ್ ವ್ಯಾಲ್ಯೂ ಏನಾಗುತ್ತೆ? ಐದು ಸೆಂಟಿಮೀಟರ್ ಬರ್ತೈತೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗತ್ತೆ. ಮೂವತ್ತು ಲೀಟರ್ ಹಾಲನ್ನು ಪ್ರತಿ ಲೀಟರ್ಗೆ ಐವತ್ತು ರೂಪಾಯಿದಂಗೆ ಖರೀದಿಸ್ತಾನೆ. ಅಂದ್ರೆ ಕಾಸ್ಟ್ ಪ್ರೈಸ್ ಏನಾಯ್ತು ಇಲ್ಲಿ? ಮೂವತ್ತು ಇಂಟು ಐವತ್ತು ಮಾಡಿದ್ರೆ ಟೋಟಲ್ ಆಗಿ ಒಂದು ಸಾವಿರದ ಐನೂರು ರೂಪಾಯಿ ಕಾಸ್ಟ್ ಪ್ರೈಸ್ ಆಯ್ತು. ಮತ್ತು ಅದ್ರ ಮೇಲೆ ಹದಿನೈದು ರೂಪಾಯಿ ಖರ್ಚು ಮಾಡ್ತಾನೆ. ಅಂದ್ರೆ ಪ್ಲಸ್ ಹದಿನೈದು ಮಾಡಿದ್ರೆ ಏನಾಯ್ತು ಇಲ್ಲಿ? ಕಾಸ್ಟ್ ಪ್ರೈಸ್ ಟೋಟಲ್ ಆಗಿ ಒಂದು ಸಾವಿರದ ಐನೂರ ಹದಿನೈದು ರೂಪಾಯಿ ಆಯ್ತು. ಆಮೇಲೆ ಅವನು ನಾಲ್ಕು ಕಿಲೋ ಕ್ರೀಮ್ ಮತ್ತು ಮೂವತ್ತು ಲೀಟರ್ ಟೋನ್ಡ್ ಹಾಲು ಪಡೆಯುತ್ತಾನೆ. ಅಂದ್ರೆ ಮತ್ತು ಕ್ರೀಮನ್ನು ಮುನ್ನೂರು ರೂಪಾಯಿ ಪ್ರತಿ ಕಿಲೋದಂಗೆ ಮಾರ್ತಾನೆ. ಕ್ರೀಮಿಂದ ಸೆಲ್ಲಿಂಗ್ ಪ್ರೈಸ್ ಏನಾಯ್ತು ಇಲ್ಲಿ? ಮುನ್ನೂರು ಇಂಟು ನಾಲ್ಕು ಮಾಡಿದ್ರೆ ಹನ್ನೆರಡು ನೂರು ರೂಪಾಯಿ ಆಯ್ತು. ಮತ್ತು ಇಲ್ಲಿ ಹಾಲನ್ನು ನಲ್ವತ್ತು ಪ್ರತಿ ಲೀಟ್ರಿಗೆ ದರದಲ್ಲಿ ಮಾರ್ತಾನೆ. ಅಂದ್ರೆ ಹಾಲಿನ ಸೆಲ್ಲಿಂಗ್ ಪ್ರೈಸ್ ಏನೈತಿ ಇಲ್ಲಿ? ಈಗ ನಲ್ವತ್ತು ರೂಪಾಯಿದಂಗೆ ಟೋಟಲ್ ಲೀಟ್ರ್ ಎಷ್ಟೈತಿ? ಮೂವತ್ತು ಲೀಟ್ರ್ ಐತಿ, ಹನ್ನೆರಡು ನೂರು ಆಯ್ತು. ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಏನೈತಿ? ಈ ಹನ್ನೆರಡು ನೂರು ಈ ಹನ್ನೆರಡು ನೂರು ಮಾಡಿದ್ರೆ ಎರಡು ಸಾವಿರದ ನಾಲ್ಕುನೂರು ಆಯ್ತು. ಪ್ರಾಫಿಟ್ ಏನಕ್ಕೈತಿ ಇಲ್ಲಿ? ಕಾಸ್ಟ್ ಪ್ರೈಸ್ ಒಂದು ಸಾವಿರದ ಐನೂರ ಹದಿನೈದು ಐತಿ, ಸೆಲ್ಲಿಂಗ್ ಪ್ರೈಸ್ ಎರಡು ಸಾವಿರದ ನಾಲ್ಕುನೂರು ಐತಿ. ಪ್ರಾಫಿಟ್ ಎಷ್ಟು ಬರ್ತೈತಿ ಇಲ್ಲಿ? ಪ್ರಾಫಿಟ್ ಎಂಟುನೂರ ನಲ್ವತ್ತೈದು ಬರ್ತೈತಿ. ಅಂದ್ರೆ ಪ್ರಾಫಿಟ್ ಪರ್ಸೆಂಟೇಜ್ ಏನಾಗೈತಿ ಇಲ್ಲಿ? ಎಂಟುನೂರ ನಲ್ವತ್ತೈದು ಡಿವೈಡೆಡ್ ಬೈ ಒಂದು ಸಾವಿರದ ಐನೂರ ಹದಿನೈದು ಇಂಟು ನೂರು ಮಾಡಿದ್ರೆ ಐವತ್ತೆಂಟು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟೇಜ್ ಪ್ರಾಫಿಟ್ ಆಕೈತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಖರೀದಿ ಬೆಲೆ ಮತ್ತು ಮಾರಾಟ ಬೆಲೆ ರೇಷಿಯೋ ಕೊಟ್ಟರೆ ಐದು ರೇಷಿಯೋ ಸೆವೆನ್ ಅಂತಂದು. Cost price ratio selling price ಏನೈತಿ? ಐದು ರೇಷಿಯೋ ಏಳು ಆಯ್ತು. ಹಂಗಾದ್ರೆ ಲಾಭದ ಶೇಕಡಾವಾರು ಏನಂತ ಪ್ರಾಫಿಟ್ ಎಷ್ಟೈತಿ ಇಲ್ಲಿ? ಎರಡು ಐತಿ. Profit percentage is equal to ಎರಡು ಬೈ ಐದು ಇಂಟು ನೂರು, ಐದು ಇಪ್ಪತ್ತಲೆ. ಅಂದ್ರೆ ಪ್ರಾಫಿಟ್ ಪರ್ಸೆಂಟೇಜ್ ಏನೈತಿ ಇಲ್ಲಿ? ನಲ್ವತ್ತು ಪರ್ಸೆಂಟೇಜ್ ಆತು. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗೈತಿ.